ನಿರ್ವಹಣೆ ಇಲ್ಲದೆ Karwar ಮುಡಿಗೇರಿಯ ಅರ್ಥಲಾವ್ ಡ್ಯಾಂ ದುಸ್ಥಿತಿಗೆ ತಲುಪಿದೆ. ನಿರ್ವಹಣೆ ಹೆಸರಿನಲ್ಲಿ ಅಧಿಕಾರಿಗಳು, ಗುತ್ತಿಗೆದಾರರು ಜಂಟಿಯಾಗಿಯೇ ಕೋಟ್ಯಾಂತರ ರೂಪಾಯಿ ಹಣ ಹೊಡೆಯುತ್ತಿದ್ದಾರೆ ಎಂದು ಆರೋಪಿಸಿ ತಾಲೂಕಿನ ಮುಡಿಗೇರಿ ಗ್ರಾಮ ಪಂಚಾಯತ್ ಕಚೇರಿ ಬಳಿ ಪ್ರತಿಭಟನೆ ನಡೆಯಿತು. ಕಳೆದ ನಲವತ್ತು ವರ್ಷಗಳ ಹಿಂದೆ ತಾಲೂಕಿನ ಮುಡಿಗೇರಿ ಗ್ರಾಮ ಪಂಚಾಯಿತಿ ಸುತ್ತಮುತ್ತಲಿನ ಪ್ರದೇಶದ ಕೃಷಿ ಭೂಮಿಗಳಿಗೆ ಅನುಕೂಲವಾಗುವಂತೆ ಅರ್ಥಲಾವ್ ಕೆರೆ ನಿರ್ಮಾಣ ಮಾಡಲಾಗಿದೆ. ಆದರೆ ಕಳೆದ ಹಲವು ವರ್ಷಗಳಿಂದ ಕೆರೆಗೆ ಕೋಟ್ಯಾಂತರ ರೂಪಾಯಿ ಸುರಿದು ದುರಸ್ತಿಗೊಳಿಸಿದ್ರೂ ಪ್ರಯೋಜನವಾಗದಂತಾಗಿದೆ ಎಂದು ಆಕ್ರೋಶ ವ್ಯಕ್ತಪಡಿಸಿದರು. ಸ್ಥಳೀಯ ನಂದಕಿಶೋರ್ ನಾಯ್ಕ್ ಮಾತನಾಡಿ, ಮುಡಿಗೇರಿ ವ್ಯಾಪ್ತಿಯಲ್ಲಿ ಕೈಗೊಳ್ಳುವ ಕಾಮಗಾರಿಗಳನ್ನ ಅರೆಬರೆ ನಡೆಸಿ ಹಣ ಮಾಡ್ತಿದ್ದಾರೆ. ಎರಡ್ ಸಾವಿರದ ಹನ್ನೆರಡರಿಂದ ಹದಿಮೂರರಲ್ಲಿ ತೊಂಬತ್ತೈದು ಲಕ್ಷ ಹಣ ಕೆರೆ ಹೂಳು ಎತ್ತುವುದು, ಕಾಲುವೆ ನಿರ್ಮಾಣ, ಗೇಟ್ ರಿಪೇರಿ ಅನುದಾನ ನೀಡಲಾಗಿತ್ತು. ಆದರೆ ಒಂದಿಷ್ಟು ಹಣದಲ್ಲಿ ಹೂಳು ಎತ್ತಿದ್ದನ್ನ ಬಿಟ್ರೆ ಉಳಿದ ಹಣವನ್ನ ಗುತ್ತಿಗೆದಾರರು ನುಂಗಿ ಹಾಕಿದ್ದಾರೆ. ಗೇಟ್ ಹಾಗೂ ಕಾಲುವೆ ರಿಪೇರಿಗೆ ನಲವತ್ತು ಲಕ್ಷ ಮೀಸಲಿದ್ದರೂ ಕೂಡ ಈ ಅವಧಿಯಲ್ಲಿ ಕೆಲಸ ಕೂಡ ಮಾಡಿಲ್ಲ ಎಂದು ದೂರಿದ್ರು. ಸರ್ಕಾರ ಎರಡ್ ಸಾವಿರದ ಹದಿನೆಂಟು ಹತ್ತೊಂಬತ್ತರಲ್ಲಿ ಕೆರೆ ದುರಸ್ತಿಗೆ ಒಂದು ಕೋಟಿ ರೂಪಾಯಿ ನೀಡಿದೆ. ಕೆರೆಯ ಎರಡು ಬದಿ ಗೇಟ್ ದುರಸ್ತಿ ಹಾಗೂ ಕಾಲುವೆ ನಿರ್ಮಾಣಕ್ಕೆ ಸೆಪ್ಟೆಂಬರ್ ಎರಡ್ ಸಾವಿರದ ಇಪ್ಪತ್ತಕ್ಕೆ ನೀಡಿ ಜೂನ್ ಇಪ್ಪತ್ತೊಂದಕ್ಕೆ ಮುಗಿಸಲು ಗಡುವು ನೀಡಲಾಗಿತ್ತು. ಆದರೆ ಅರೆಬರೆ ಕಾಮಗಾರಿ ನಡೆಸಿರುವ ಗುತ್ತಿಗೆದಾರರು ಈವರೆಗೂ ಇತ್ತ ಮುಖ ಹಾಕಿಲ್ಲ. ಇದರಿಂದ ಮುಡಿಗೇರಿ ಭಾಗದ ಜನರ ಕೃಷಿ ಚಟುವಟಿಕೆಗೆ ಆಸರೆಯಾಗಬೇಕಿದ್ದ ಅರ್ಥಲಾವ್ ಕೆರೆ ದುರಸ್ತಿ ಕಾಣದ ಕಾರಣ ನೀರು ಸಿಗದೆ ಸುಮಾರು ಎಂಬತ್ತು ಎಕರೆ ಪ್ರದೇಶದಲ್ಲಿ ಬೆಳೆಯನ್ನ ಬೆಳೆಯದಂತಾಗದೆ ಪಾಳು ಬಿಟ್ಟಿದ್ದಾರೆ ಎಂದು ಆಕ್ರೋಶ ವ್ಯಕ್ತಪಡಿಸಿದರು.
ನಮ್ಮ ಅರ್ತಲಾವ್ ಡ್ಯಾಮ್ ಅಲ್ಲಿ ಮುಡಿಗೇರಿ ನೈಂಟಿ ಫೈವ್ ಲ್ಯಾಕ್ಸ್ ಇದು ಡ್ಯಾಮ್ ಹೂಳೆತ್ತುವುದು ಮತ್ತು ಕೆನಲ್ ರಿಪೇರಿಗೆ ಹಾಕಿದ್ರು. ಆದ್ರೂ ಆ ಟೈಮಲ್ಲಿ ಏನಾಗಿದೆ, ಸ್ವಲ್ಪ ಒಂದು ಟೂ ತ್ರೀ ಲ್ಯಾಕ್ಸ್ ಕೆಲಸ ಮಾಡಿ ಹೂಳೆತ್ತಿದ್ದಾರೆ, ಆದ್ರೂ ಕೆನಲ್ ರಿಪೇರಿ ಮಾಡಿಲ್ಲ. ಅದರಲ್ಲಿ ಫಾರ್ಟಿ ಟೂ ಲ್ಯಾಕ್ಸ್ ಕೆನಲ್ ರಿಪೇರಿಗೆ ಇತ್ತು, ಆದ್ರೂ ಒನ್ ಪರ್ಸೆಂಟ್ ಕೆನಲ್ ರಿಪೇರಿ ಮಾಡಿಲ್ಲ. ಅಲ್ಲಿ ಸ್ವಲ್ಪ ಮಾಡುವ ಹಂಗೆ ಲೇಬರ್ಸ್ ಗೆ ಮತ್ತು ಸ್ವಲ್ಪ ಫೋಟೋ ತೆಗೆದು ಎಲ್ಲ ಬಿಲ್ಲಿಂಗ್ ಮಾಡಿದ್ದಾರೆ. ಹೂಳೆತ್ತುದು ಏನ್ ಕೆಲಸ ಮಾಡಿದ್ದಾರೆ, ಟ್ರಕ್ ಎಲ್ಲ ತೆಗೆದು ಸ್ವಲ್ಪ ಒಂದು ಏರಿಯಾದಲ್ಲಿ ತೆಗೆದಿದ್ದಾರೆ ಮತ್ತು ಫೋಟೋ ತೆಗೆದು ಎಲ್ಲ ಬಿಲ್ಲಿಂಗ್ ಮಾಡಿದ್ದಾರೆ. ನೈಂಟಿ ಫೈವ್ ಲ್ಯಾಕ್ಸ್ ತಿಂದಿದ್ದಾರೆ ಟೂ ತೌಸಂಡ್ ಟ್ವೆಲ್ವ್ ತರ್ಟೀನ್ ಅಲ್ಲಿ. ಮುಡಿಗೇರಿ ಗ್ರಾಮ ಪಂಚಾಯತ್ ಗ್ರಾಮ ಸಭೆಯಲ್ಲಿ ನಮ್ಮ ಜನ, ಇಲ್ಲಿನ ಜನಪ್ರತಿನಿಧಿಗಳು, ಇಲ್ಲಿನ ಲೋಕಲ್ ಲೀಡರ್ಸ್ ಎಲ್ಲ ಅಲ್ಲಿ ಹೋರಾಟ ಮಾಡಿದ್ರು, ಎಲ್ಲ ಗ್ರಾಮ ಸಭೆ ಬಂದ್ ಮಾಡಿದ್ರು. ಅಲ್ಲಿ M I department, minor irrigation department ಗೆ ಎಲ್ಲ ಕೇಳ್ತಾ ಇದ್ರು, ಯಾರು ಪ್ರಶ್ನೆಗೆ ಉತ್ತರ ಕೊಡ್ಲಿಕ್ಕೆ ಆಗಿಲ್ಲ. ಯಾರಿಂದ್ರೆ ನಾವು ಎಂಕ್ವೈರಿ ಮಾಡ್ತೇವೆ, ಇದು ಮಾಡ್ತೇವೆ, ಅದು ಮಾಡ್ತೇವೆ ಅಂತ ಬಿಲ್ ಕೂಡ ಕಂಪ್ಲೀಟ್ ಮಾಡಿ ಆಯ್ತು.
ಸ್ಥಳೀಯ ಹಿರಿಯ ನಾಗರಿಕ ಮಾರುತಿ ನಾಯ್ಕ್ ಮಾತನಾಡಿ, ಕೆರೆಯ ನೀರು ದಿನಬಳಕೆ, ಕೃಷಿ ಚಟುವಟಿಕೆಗೆ ಬಳಕೆಯಾಗ್ತಿತ್ತು. ಕಳೆದ ನಾಲ್ಕು ವರ್ಷಗಳಿಂದ ನಿರ್ವಹಣೆಯಾಗದ ಕಾರಣ ನೀರು ಸರಿಯಾಗಿ ಸ್ಟೋರೇಜ್ ಆಗ್ತಿಲ್ಲ. ಇದರಿಂದ ಬಾವಿಯಲ್ಲಿ ನೀರು ಇಳಿಯುತ್ತದೆ. ನಿರ್ವಹಣೆ ವಿಚಾರದಲ್ಲಿ ಸರ್ಕಾರದಿಂದ ಬಂದಂತಹ ಹಣದಲ್ಲಿ ಸಾಕಷ್ಟು ಭ್ರಷ್ಟಾಚಾರ ಆಗಿದೆ, ತನಿಖೆ ಆಗಬೇಕೆಂದು ಆಗ್ರಹಿಸಿದ್ರು. ಬಳಿಕ ಸ್ಥಳಕ್ಕಾಗಮಿಸಿದ ಸಣ್ಣ ನೀರಾವರಿ ಇಲಾಖೆ ಎಇಇ ವಿನೋದ್ ನಾಯ್ಕ್ ಪ್ರತಿಭಟನಾಕಾರರ ಮನವಿಯನ್ನ ಆಲಿಸಿದ್ರು. ಕೊರೋನಾದಿಂದಾಗಿ ಮತ್ತು ಕೆರೆಯಲ್ಲಿ ನೀರು ಇರುವ ಕಾರಣ ಕಾಮಗಾರಿ ನಡೆಸಲು ಸಾಧ್ಯವಾಗಿಲ್ಲ ಎಂದು ಸಬೂಬು ನೀಡಲು ಮುಂದಾದಾಗ ಪ್ರತಿಭಟನಾಕಾರರು ತೀವ್ರ ಆಕ್ರೋಶ ವ್ಯಕ್ತಪಡಿಸಿದ್ರು. ಪ್ರತಿಭಟನೆ ಹಿನ್ನೆಲೆಯಲ್ಲಿ ತಹಶೀಲ್ದಾರ್ ಎನ್ಎಸ್ ನರೋನಾ ಭೇಟಿ ನೀಡಿ ಪ್ರತಿಭಟನಾಕಾರರ ಮನವಿ ಆಲಿಸಿ ಕೆರೆ ಪರಿಶೀಲನೆ ನಡೆಸಿದ್ರು. ಈ ಸಂದರ್ಭದಲ್ಲಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ಶೀಮಾ ನಾಯ್ಕ್, ಉಪಾಧ್ಯಕ್ಷ ಸುನಿಲ್ ನಾಯ್ಕ್, ಮಾರುತಿ ನಾಯ್ಕ್, ಜ್ಯೋತಿ ಚೋಳಾರ್, ಆರತಿ ಬಾನಾವಳಿ, ಚಂದ್ರಕಾಂತ್ ತೆಂಡೂಲ್ಕರ್, ಅನಿಲ್ ದೇಸಾಯಿ, ವಿಲಾಸ್ ದೇಸಾಯಿ, ರಾಜು ಬಾನಾವಳಿ ಇದ್ದರು. Karwar ಬಜಾರ್ ಸರ್ಕಾರಿ ಇಂಗ್ಲಿಷ್ ಮತ್ತು ಕನ್ನಡ ಮಾಧ್ಯಮ ಶಾಲೆಯನ್ನ ಎಸ್ಎಸ್ಎಲ್ಸಿವರೆಗೆ ವಿಸ್ತರಿಸಿ ಇದಕ್ಕೆ ಬೇಕಾದ ಮೂಲ ಸೌಕರ್ಯವನ್ನ ಬಿಇಎಲ್ ಒದಗಿಸಲಿದೆ ಎಂದು ಬಿಇಎಲ್ ಕಂಪನಿಯ ಹಣಕಾಸು ವಿಭಾಗದ ನಿರ್ದೇಶಕ ದಿನೇಶ್ ಕುಮಾರ್ ಬಾತ್ರಾ ಭರವಸೆ ನೀಡಿದರು. ಸೋಮವಾರ ಬಜಾರ್ ಶಾಲೆಗೆ ಭೇಟಿ ನೀಡಿ ವೀಕ್ಷಣೆ ನಡೆಸಿದ ನಂತರ ಕಾರ್ಯಕ್ರಮ ಉದ್ದೇಶಿಸಿ ಮಾತನಾಡಿದ ದಿನೇಶ್ ಕುಮಾರ್, ಸಿಎಸ್ಆರ್ ಅಂಗವಾಗಿ ಬಿಇಎಲ್ ಕಂಪನಿ ದೇಶದಾದ್ಯಂತ ಕೊಡುಗೆ ನೀಡಿದ್ದು, ಇದರಲ್ಲಿ ಕಾರವಾರದ ಈ ಬಜಾರ್ ಸರ್ಕಾರಿ ಶಾಲೆಯ ಬೆಳವಣಿಗೆ ನಮಗೆ ಬಹಳ ಖುಷಿ ನೀಡಿದೆ. ಇಂತಹ ಬೆಳವಣಿಗೆಯಿಂದ ನಮಗೂ ಕೂಡ ಹೊಸ ಪ್ರೇರಣೆ ದೊರಕುತ್ತದೆ ಎಂದರು.
तो इसी तरह से हम सी एस आर एक्टिविटीज में भी उन सारी जगहों पर कुछ ना कुछ ना कार्य करते हैं। तो ये देखकर मुझे बड़ी खुशी होती है। पहले तो हमारी कंपनी जो जब कुछ हिस्सा इन एक्टिविटीज में देती है तो खाली पैसा नहीं, हमारी टीम जो बहुत ही डेडिकेटेड टीम है, इस कार्य को खुद देख रेख करती है, क्योंकि हम चाहते हैं कि जो पैसा जा रहा है वो रियल सेंस में पूर्ण रूप से उस कार्य में लगे और उसका क्या असर होता है उस समाज पर आने वाले समय में, उसकी भी निरीक्षण करने के लिए, असेसमेंट करने के लिए हम लोग वहां पर जाते हैं। मेरे को याद आता है एक ऐसे ही स्कूल में हम लोग चंडीगढ़ के पास गए थे, तो वहां जो हमें खुशी मिली थी, आज वही खुशी हमें इस आपके खूबसूरत शहर में आकर Karwar में मिली है।
ಸ್ವತಂತ್ರ ನಿರ್ದೇಶಕರಾಗಿ ಕೇಂದ್ರ ಸರ್ಕಾರವನ್ನ ಪ್ರತಿನಿಧಿಸಿದ್ದ ಮನ್ಸುಖ್ ಭಾಯ್ ಕಚಾರಿಯಾ ಮಾತನಾಡಿ, ಬಿಇಎಲ್ ಕಂಪನಿಯು ಸಿಎಸ್ಆರ್ ಅಡಿ ನೀಡಿದ್ದ ಹಣವನ್ನ ಬಜಾರ್ ಶಾಲೆಯಲ್ಲಿ ಅತ್ಯುತ್ತಮ ರೀತಿಯಲ್ಲಿ ವಿನಿಯೋಗಿಸಿಕೊಳ್ಳಲಾಗಿದೆ ಎಂದು ಮೆಚ್ಚುಗೆ ವ್ಯಕ್ತಪಡಿಸಿದರಲ್ಲದೆ ಇದಕ್ಕಾಗಿ ಶಾಲೆಯ ಶಿಕ್ಷಕರನ್ನ ಅಭಿನಂದಿಸಿದರು. B E L H R general manager Vikraman N ಮಾತನಾಡಿ, ಕಾರ್ಪೊರೇಟ್ ಸೋಷಿಯಲ್ ರೆಸ್ಪಾನ್ಸಿಬಿಲಿಟಿ ಅಂಗವಾಗಿ ಕಂಪನಿಯ ವತಿಯಿಂದ ಹಲವಾರು ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ದೇವೆ. ಸಾವಿರದ ಒಂಬೈನೂರ ಇಪ್ಪತ್ನಾಲ್ಕರಲ್ಲಿ ನಿರ್ಮಾಣಗೊಂಡಿದ್ದ ಬಜಾರ್ ಶಾಲೆ ಕಟ್ಟಡ ಸಂಪೂರ್ಣ ಶಿಥಿಲಾವಸ್ಥೆಯಲ್ಲಿದ್ದುದನ್ನ ಕಂಡು ಈ ಶಾಲೆಗೆ ನೂತನ ಕಟ್ಟಡ ನಿರ್ಮಿಸಿಕೊಟ್ಟಿದ್ದೇವೆ. ಏಳು ಕ್ಲಾಸ್ ರೂಮ್, ಆಡಿಟೋರಿಯಂ, ಪೀಠೋಪಕರಣ, ಸ್ಟಾಫ್ ರೂಮ್, ಬಾಲಕ ಬಾಲಕಿಯರಿಗೆ ಶೌಚಾಲಯ, ಕಾಂಪೌಂಡ್ ಗೋಡೆ ನಿರ್ಮಾಣ, ಕಿಚನ್, ಸ್ಟೋರ್ ರೂಮ್ ನಿರ್ಮಿಸಿಕೊಟ್ಟಿದ್ದೇವೆ ಎಂದು ಮಾಹಿತಿ ನೀಡಿದ್ರು. ವೇದಿಕೆಯಲ್ಲಿ ಶಾಲೆಯ ಹಳೆಯ ವಿದ್ಯಾರ್ಥಿ ಹಾಗೂ ನಗರಸಭೆ ಸದಸ್ಯ ಪ್ರೇಮಾನಂದ್ ಗುನ್ಗಾ, ರೋಟರಿ ಕ್ಲಬ್ ಪರವಾಗಿ ಅಧ್ಯಕ್ಷ ನರೇಂದ್ರ ದೇಸಾಯಿ, ಲಯನ್ಸ್ ಕ್ಲಬ್ ಪರವಾಗಿ ಅಲ್ತಾಫ್ ಶೇಖ್ ಉಪಸ್ಥಿತರಿದ್ದರು. ವೇದಿಕೆಯಲ್ಲಿದ್ದ ಎಲ್ಲಾ ಗಣ್ಯರನ್ನ ಶಾಲೆ ಪರವಾಗಿ ಸನ್ಮಾನಿಸಲಾಯಿತು. ದಾಂಡೇಲಿ ನಗರದ ನಲವತ್ತೈದು ಅಂಗನವಾಡಿಗಳಲ್ಲಿ ಭಾಗಶಃ ಅಂಗನವಾಡಿಗಳಿಗೆ ಸ್ವಂತ ಕಟ್ಟಡಗಳಿರಲಿಲ್ಲ.
ಈಗ ಸಾಕಷ್ಟು ಅಂಗನವಾಡಿಗಳಿಗೆ ಕಟ್ಟಡ ನಿರ್ಮಿಸಿಕೊಡಲಾಗಿದೆ. ಉಳಿದ ಎಲ್ಲ ಅಂಗನವಾಡಿ ಕಟ್ಟಡಗಳಿಗೆ ಕೂಡ ಸ್ವಂತ ಕಟ್ಟಡ ನಿರ್ಮಿಸಿಕೊಡಲು ಪ್ರಾಮಾಣಿಕವಾಗಿ ಪ್ರಯತ್ನಿಸುತ್ತೇನೆ ಎಂದು ಶಾಸಕ ಆರ್ ವಿ ದೇಶಪಾಂಡೆ ತಿಳಿಸಿದರು. ಲೋಕೋಪಯೋಗಿ ಇಲಾಖೆ, ಜಿಲ್ಲಾ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಯವರ ಸಂಯುಕ್ತ ಆಶ್ರಯದಲ್ಲಿ ನಗರಸಭೆ ವ್ಯಾಪ್ತಿಯ ವಾರ್ಡ್ ನಂಬರ್ ಹತ್ತೊಂಬತ್ತರ ಟೌನ್ಶಿಪ್ ಒಂದರಲ್ಲಿ ಹದಿನಾಲ್ಕನೇ ಹಣಕಾಸಿನ ಯೋಜನೆಯಲ್ಲಿ ಹತ್ತು ಲಕ್ಷ ರೂಪಾಯಿ ಸಾಮಾನ್ಯ ಅನುದಾನದಲ್ಲಿ ನೂತನವಾಗಿ ನಿರ್ಮಾಣಗೊಂಡ ಅಂಗನವಾಡಿ ಕೇಂದ್ರವನ್ನು ಸೋಮವಾರ ಉದ್ಘಾಟಿಸಿ ಮಾತನಾಡಿದರು. ಮಗುವಿನ ಸರ್ವತೋಮುಖ ಬೆಳವಣಿಗೆಗೆ ಮಗುವಿನ ಆರೋಗ್ಯ ಮುಖ್ಯ. ಅದಕ್ಕಾಗಿ ಪೌಷ್ಟಿಕ ಆಹಾರ ಒದಗಿಸುವುದು ಅಂಗನವಾಡಿಯ ಕರ್ತವ್ಯ ಆಗಿದೆ. ಸ್ವತಃ ಜಾಗದಲ್ಲಿ ನಿರ್ಮಾಣಗೊಂಡ ಬಾಂಬೆ ಚಾಳ್ ಹಾಗೂ ಆಶ್ರಯ ಕಾಲೋನಿ ಸೇರಿದಂತೆ ಲೋಕೋಪಯೋಗಿ ಇಲಾಖೆ ಅನುದಾನದಲ್ಲಿ ನಿರ್ಮಾಣಗೊಂಡ ಮೂರು ಅಂಗನವಾಡಿಯ ನೂತನ ಕಟ್ಟಡಗಳು ಮಕ್ಕಳ ಕಲಿಕೆಗೆ ಲಭ್ಯವಾಗಿವೆ. ದಾಂಡೇಲಿ ತಾಲೂಕಿನ ಎಲ್ಲ ಅಂಗನವಾಡಿಗಳಿಗೆ ಸ್ವತಃ ಕಟ್ಟಡಗಳನ್ನು ಒದಗಿಸುವ ನಿಟ್ಟಿನಲ್ಲಿ ಕೆಲಸ ಮಾಡ್ತೇನೆ. ಚುನಾವಣೆ ಸಮಯದಲ್ಲಿ ಹೊರತುಪಡಿಸಿದ್ರೆ ಉಳಿದಂತೆ ನಾನು ಸದಾ ಜನರೊಂದಿಗೆ ಇದ್ದೇ ಇರ್ತೇನೆ ಎಂದರು. ಇದೇ ಸಂದರ್ಭದಲ್ಲಿ ಮಗುವಿನ ಕಲಿಕೆಗೆ ಸಹಕರಿಸುತ್ತಿರುವ ಅಂಗನವಾಡಿ ಕಾರ್ಯಕರ್ತೆಯರು ಹಾಗೂ ಮೇಲ್ವಿಚಾರಕಿಯರ ಸೇವೆಯನ್ನ ಶ್ಲಾಘಿಸಿದರು. Rotary Club Karwar Paschim Walkathon Fundraiser twenty twenty-two. Be fit, stay fit, walk for a cause. Come walk on fifteenth May twenty twenty-two from Maladevi Ground, Karwar at six thirty A M. Categories: five kilometers route, below fifteen years, above fifty-one years, ten kilometer route, sixteen to thirty years, thirty-one to fifty years. You can register online through the link given below, H T T P S colon double slash form dot jotform dot com slash double two one zero one three one three nine zero one double four three eight or manually by visiting our registration centers at Saint Milagres Credit Sauharda Cooperative Limited. Branches Karwar Main, Kajubag, Habbuwada, Sadashivgad, Mallapur. Milan Enterprises ಬೃಹತ್ ಎಲೆಕ್ಟ್ರಾನಿಕ್ ಹಾಗೂ ಫರ್ನಿಚರ್ ಮಳಿಗೆ. ಉತ್ತರ ಕನ್ನಡ ಜಿಲ್ಲೆಯಲ್ಲೇ ಅತಿ ಹೆಚ್ಚು ಮಳಿಗೆಗಳನ್ನ ಹೊಂದಿರುವ, ಅತಿ ಹೆಚ್ಚು ಸಂತೃಪ್ತ ಗ್ರಾಹಕರನ್ನ ಹೊಂದಿರುವ ಮೂಲಕ ಹೆಗ್ಗಳಿಕೆಗೆ ಪಾತ್ರವಾಗಿರುವ ಏಕೈಕ ಸಂಸ್ಥೆ ಮಿಲನ್ ಎಂಟರ್ಪ್ರೈಸಸ್. ನಮ್ಮ ಮಳಿಗೆಗಳಲ್ಲಿ ಪ್ರಸಿದ್ಧ ಕಂಪನಿಗಳ electronic refrigerator, washing machine, L E D T V, ಎಸಿಗಳು ಲಭ್ಯ. ಭಾರತದ ಕರಾವಳಿ ಹವಾಮಾನಕ್ಕೆ ಹೊಂದಿಕೊಳ್ಳುವ ನಂಬರ್ ಒನ್ ಬ್ರ್ಯಾಂಡ್ ಆದ ಗೋದ್ರೇಜ್ ಕಂಪನಿಯ ಕಪಾಟು, ಆಫೀಸ್ ಟೇಬಲ್, ಆಫೀಸ್ ಚೇರ್, ಬ್ಯಾಂಕ್ಗಳಿಗೆ ಹಾಗೂ ಚಿನ್ನದ ಅಂಗಡಿಗಳಿಗೆ ಬೇಕಾಗುವ ಸೇಫ್ ಲಾಕರ್ಗಳು ಅತಿ ಕಡಿಮೆ ಬೆಲೆಯಲ್ಲಿ ಲಭ್ಯವಿದೆ. Teak wood sofa set, wooden dining table ಹಾಗೂ ಗ್ರಾಹಕರಿಗೆ ಬೇಕಾಗುವ ಅಳತೆಯಲ್ಲಿ ನಿಮ್ಮ ಮನೆಗೆ ಹೊಂದಿಕೊಳ್ಳುವ ಹಾಗೆ ಫರ್ನಿಚರ್ಗಳನ್ನ ಮಾಡಿಕೊಡಲಾಗುವುದು. ಕಸ್ಟಮೈಸ್ಡ್ ಕಿಚನ್, ವಾರ್ಡ್ರೋಬ್ಗಳನ್ನ ಅತಿ ಹೆಚ್ಚು ವರ್ಷಗಳ ಕಾಲ ಬಾಳಿಕೆ ಬರುವ ಹಾಗೆ ವಾರಂಟಿಯೊಂದಿಗೆ ಮಾಡಿಕೊಡಲಾಗುವುದು. ನಮ್ಮಲ್ಲಿ ಡ್ಯೂರಾಫ್ಲೆಕ್ಸ್, ಗೋದ್ರೇಜ್ ಕಂಪನಿಯ Memory foam mattress, orthopaedic mattress, spring ಮ್ಯಾಟ್ರೆಸ್ಗಳು ಕಡಿಮೆ ಬೆಲೆಯಲ್ಲಿ ಲಭ್ಯ. ವಿವಿಧ ಕಂಪನಿಗಳ ನವೀನ ಮಾದರಿಯ ಮಿಕ್ಸರ್, ಗ್ರೈಂಡರ್, ಫ್ಯಾನ್, ಕುಕ್ಕರ್, ತವಾ, ಫ್ಲಾಸ್ಕ್, ಮೈಕ್ರೋ ಓವೆನ್ಗಳು ಲಭ್ಯವಿದೆ. ಜೀರೋ ಪರ್ಸೆಂಟ್ ಬಡ್ಡಿಯೊಂದಿಗೆ ಸ್ಥಳದಲ್ಲಿಯೇ ಬಜಾಜ್ ಫೈನಾನ್ಸ್ನಿಂದ ಸಾಲ ಸೌಲಭ್ಯವಿದೆ. ಮಿಲನ್ ಎಂಟರ್ಪ್ರೈಸಸ್ನಲ್ಲಿ ಖರೀದಿ ಮಾಡುವ ಗ್ರಾಹಕರಿಗೆ ಡಿಸ್ಕೌಂಟ್ ಮತ್ತು ಗಿಫ್ಟ್ ಜೊತೆಗೆ ಪ್ರತಿ ಎರಡು ಸಾವಿರ ರೂಪಾಯಿಗಳ ಖರೀದಿಗೆ ಒಂದು ಬಂಪರ್ ಲಕ್ಕಿ ಡ್ರಾ ಕೂಪನ್ ನೀಡಲಾಗುವುದು. ಈ ಲಕ್ಕಿ ಡ್ರಾನಲ್ಲಿ ಏಳು ಲಕ್ಷದವರೆಗೆ ಬಹುಮಾನ ಗೆಲ್ಲುವ ಅವಕಾಶ ನಿಮ್ಮದಾಗಿರುತ್ತದೆ. ಲಕ್ಕಿ ಡ್ರಾದಲ್ಲಿ ಒಂದು ಕಾರ್, ಎರಡು ಬೈಕ್ ಮತ್ತು ರೆಫ್ರಿಜಿರೇಟರ್, ವಾಷಿಂಗ್ ಮಷಿನ್ ಸೇರಿದಂತೆ ಮೂವತ್ತು ಲಕ್ಕಿ ಗ್ರಾಹಕರಿಗೆ ಬಹುಮಾನ ಗೆಲ್ಲುವ ಅವಕಾಶ. ಗ್ರಾಹಕರ ಸಂತೃಪ್ತಿಯೇ ನಮ್ಮ ಮೊದಲ ಆದ್ಯತೆ ಎನ್ನುವುದು ಮಿಲನ್ ಎಂಟರ್ಪ್ರೈಸಸ್ನ ವಾಕ್ಯ. ಉತ್ತರ ಕನ್ನಡ ಜಿಲ್ಲೆಯ ನಮ್ಮ ಶೋರೂಮ್ಗಳಾದ ಮುಲ್ಲಾ ಸ್ಟಾಪ್ ಹತ್ತಿರ Kodibag road, Kajubag, Karwar, agriculture office ಎದುರುಗಡೆ ಮಾಸ್ತಿಕಟ್ಟೆ ರೋಡ್, ಹೊನ್ನಾವರ, ಸೀಮಾ ಕಾಂಪ್ಲೆಕ್ಸ್ ಹತ್ತಿರ ಮೋನಿ ಬಸ್ತಿ ಮೇನ್ ರೋಡ್, ಭಟ್ಕಳ, ಇಂಡಿಯನ್ ಬ್ಯಾಂಕ್ ಎದುರು C P Bazaar road, Sirsi, J S building, J N road, Dandeli, K S building, Motikeri road, Haliyal. ಇಲ್ಲಿಗೆ ತಪ್ಪದೇ ಭೇಟಿ ನೀಡಿ ಸಂತೃಪ್ತರಾಗಿ.